ಬಹಳ ಸಂತೋಷ, ಏಕೆಂದ್ರೆ ಈ ವರ್ಷ ಆದಷ್ಟು ಬೇಗ ನವೆಂಬರ್ ತಿಂಗಳಲ್ಲೇ ನಾನು ನೋಟಿಫಿಕೇಶನ್ ಆದಷ್ಟು ಬೇಗ ಹೊರಡಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಕ್ ಹೊರಡಿಸ್ತೀರಲ್ಲಮ್ಮ?
ಸರ್ ಈಗ
ಹಾಕಿ ಅವರೆಲ್ಲ ಗೈಡೆನ್ಸ್ ಕೊಟ್ಟಿರ್ತಾರೆ. ಬಹಳ ಸಂತೋಷ, ಏಕೆಂದ್ರೆ ಈ ವರ್ಷ ಆದಷ್ಟು ಬೇಗ ನವೆಂಬರ್ ತಿಂಗಳಲ್ಲೇ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಕೆ ಪಿ ಎಸ್ ಶಾಲೆಗಳನ್ನ ಇಡೀ ರಾಜ್ಯದಲ್ಲಿ ಇನ್ಮೇಲೆ ಕಾರ್ಯರೂಪಕ್ಕೆ ಬರಬೇಕು. ಎಲ್ಲ ಕ್ಯಾಬಿನೆಟ್ ಆಯಿತು, ನಾವು ಘೋಷಣೆ ಮಾಡಾಯಿತು, ಎಲ್ಲ ಆಯಿತು. ಕಲ್ಯಾಣ ಕರ್ನಾಟಕ ಭಾಗ ಮತ್ತೆ ಈ ಕಡೆ ಭಾಗದಲ್ಲಿ ಸಾಕಷ್ಟು ಟೀಚರ್ ರಿಕ್ರೂಟ್ಮೆಂಟ್ ಅದೊಂದು ಬಹಳ ಮುಖ್ಯ. ದಯವಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಹಿಂದಿನ ಸರ್ಕಾರ ಏನ್ ಮಾಡಿದ್ದಾರೆ ನಾನು ಅದ್ರ ಬಗ್ಗೆ ನಾನು ಟೀಕಾ ಟಿಪ್ಪಣಿಗಳನ್ನು ಮಾಡಲ್ಲ. ನನಗೆ ಬಹಳ ಹೆಮ್ಮೆ ಇದೆ. ಇನ್ನೊಂದು, ಈ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೆ ನಾವು ಬಂದ ಮೇಲೆ ಸುಮಾರು ಮೂವತ್ತ ಎರಡು ಸಾವಿರ ಟೀಚರ್ಸ್ನ, ಇನ್ಕ್ಲೂಡಿಂಗ್ ಏಡೆಡ್ ಶಾಲೆ, ಮೂವತ್ತೆರಡು ಮೂವತ್ತ್ಮೂರು ಸಾವಿರ ಟೀಚರ್ಸ್ನ ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಮಾಡಿರ್ತಕ್ಕಂಥ ಹೆಮ್ಮೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಹದಿಮೂರು ಸಾವಿರ ಜನರು ಆಗಲೇ ರಿಕ್ರೂಟ್ಮೆಂಟ್ ಆಗಿದ್ದಾರೆ. ಪಿ ಯು ಸಿಗೂ ಕೂಡ ಎಂಟುನೂರು ಮಾಡ್ತಕ್ಕಂಥ ಪ್ರಕ್ರಿಯೆನ ಈಗಾಗಲೇ ನಮ್ಮ ಡೈರೆಕ್ಟರ್ ಕೂಡ ಇಲ್ಲಿ ನಮ್ಮ ಭರತ್ ಅವರಿದ್ದಾರೆ, ಅವ್ರಿಗೂ ಕೂಡ ನಿನ್ನೆ ಎಲ್ಲ ಕೂಡ ಫೈನಲ್ ಆಯಿತು. ಟಿ ಟಿ ಎಕ್ಸಾಮ್ ಡೇಟ್ಸ್ನು ಕೂಡ ನಾವು ಘೋಷಣೆಯನ್ನ ಮಾಡಿದ್ದೀವಿ. ರಿಸಲ್ಟ್ ಕೂಡ ಬೈ ಈ ವರ್ಷ ಎಂಡ್ ಬರ್ತದೆ. ಅದಾದ್ಮೇಲೆ ಸಿ ಇ ಟಿ ಆಗಿ ಅವರಿಗೆ ಆದಷ್ಟು ಬೇಗ ಏನು ಕೆಲಸವನ್ನು ಕೊಡಿಸ್ತಕ್ಕಂಥ ಯಾರ್ಯಾರಿಗೆ ಅರ್ಹತೆ ಇದೆ ಅದನ್ನ ಕಾರ್ಯರೂಪಕ್ಕೆ ಕಾನೂನುಬದ್ಧವಾಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ. ಯಾಕಂದ್ರೆ ಅದು ಬಹಳ ಬಹಳ ಮುಖ್ಯ. ಶಿಕ್ಷಕರೇ ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಅದನ್ನ ನಾವು ಮೇನ್ ಆಗಿ ಟಾರ್ಗೆಟ್ ಇಟ್ಕೊಂಡು ನಾವು ಬಂದ್ಮೇಲೆ ಹದಿಮೂರು ಸಾವಿರ ಪ್ಲಸ್ ಇವಾಗ ಕಲ್ಯಾಣ ಕರ್ನಾಟಕ ಮತ್ತೆ ನಮ್ಮ ಉಳಿದ ಭಾಗ ಕರ್ನಾಟಕ ಮತ್ತೆ ಪಿ ಯು ಸಿ ಎಲ್ಲ ಸೇರಿದ್ರೆ ನನ್ನ ಪ್ರಕಾರ ಆಲ್ಮೋಸ್ಟ್ ಅಬೌಟ್, ಮತ್ತೆ ಅನುದಾನಿತನು ಸೇರಿದ್ರೆ ಸೇರಿದ್ರೆ ಸುಮಾರು ಹತ್ತೊಂಬತ್ತು ಸಾವಿರ ಹದಿನೆಂಟೂವರೆ ಸಾವಿರ ಟೀಚರ್ಸ್ನ ಇಲ್ಲ ಹತ್ತೊಂಬತ್ತು ಸಾವಿರ ಟೀಚರ್ಸ್ನ ನಾವು ತಗೊಂಡಾಗುತ್ತೆ ಎರಡ್ ಸಾವಿರದ ಇಪ್ಪತ್ತರವರೆಗೂ. ಅದು ಕೂಡ ನೋಟಿಫಿಕೇಶನ್ ಆದಷ್ಟು ಬೇಗ ಹೊರಡಿಸ್ತಾ ಇದ್ವಿ. ನೆಕ್ಸ್ಟ್ ವೀಕ್ ಹೊರಡಿಸ್ತೀರಲ್ಲಮ್ಮ?
ಸರ್ ಈಗ ಹದಿಮೂರು ಸಾವಿರಕ್ಕೆ ಏಳು ಸಾವಿರ ಆ್ಯಡ್ ಮಾಡ್ತಾ ಇದಾರಲ್ಲ ಸರ್, ಈಗ ಹದಿಮೂರು ಸಾವಿರ ಆಗಿದೆ.
ಹದಿಮೂರು ಸಾವಿರ ಆಗೋಯ್ತು ನಾವು ಬಂದು ಹನ್ನೊಂದು ತಿಂಗಳಿಗೆ, ಪ್ಲಸ್ ಇನ್ನೂ ಹನ್ನೆರಡು ಸಾವಿರ ಇವಾಗ ಅದನ್ನ ಪ್ರೋಸೆಸ್ನ ಸ್ಟಾರ್ಟ್ ಮಾಡಿದ್ವಿ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಇಂಟರ್ನಲ್ ರಿಸರ್ವೇಶನ್ಗೆ ಕಾಯ್ತಾ ಇದ್ವಿ.
ಎರಡು ಸೇರಿ ಮೂವತ್ಮೂರು, ಅವೆರಡು ಸೇರಿ ಮೂವತ್ಮೂರು ಸಾವಿರ.
ಆ ಅವೆರಡು ಸೇರಿ ಮೂವತ್ಮೂರು ಪ್ಲಸ್ ಅನುದಾನಿತ ಬೇರೆ. ಅನುದಾನಿತ ಸುಮಾರು ಐದ್ ಸಾವಿರದ ಏಳ್ನೂರ ಎಂಟು ಬರುತ್ತೆ ಎರಡ್ ಸಾವಿರದ ಇಪ್ಪತ್ತರವರೆಗೂ. ಅದು ಕೂಡ ಎಲ್ಲ ನೆನೆಗುದ್ದಿಗೆ ಬಿದ್ದಿತ್ತು. ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತು ಪ್ಲಸ್ ಬ್ಯಾಕ್ಲಾಗ್ ಒಂದಿದೆ ಸಾವಿರದ ಎಪ್ಪತ್ತೇಳು.
ಇದರಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಎಷ್ಟು?
ಆ
ಪ್ರಾಥಮಿಕ ಮತ್ತು ಪ್ರೌಢಕ್ಕೆ ಎಷ್ಟು?
ಅದು ಡಿವಿಷನ್ ಈಗ ನಾವು ಅದನ್ನೆಲ್ಲ ಡೀಟೇಲ್ಸ್ ಕೊಡ್ತೀವಿ ಅದನ್ನ.
ಟೋಟಲ್ ಎಷ್ಟು ಎಷ್ಟು ಶಿಕ್ಷಕರು ಪ್ರಾಥಮಿಕ ಮತ್ತು ಪ್ರೌಢಕ್ಕೆ ಕೊರತೆ ಇದೆ ಸರ್?
ಇದು ಎಲ್ಲದೂ ಕೂಡ ಕೊರತೆ ಇರೋದು ನಿಮಗೆ ಐವತ್ತೊಂದು ಸಾವಿರ. ಅದು ಸುಮಾರಷ್ಟು ಈಗ ನೀಗಿಸ್ತಕ್ಕಂಥ ವ್ಯವಸ್ಥೆ. ಆಮೇಲೆ ನಾವು ಐವತ್ತೊಂದು ಸಾವಿರ ಫಾರ್ the first time ಗೆಸ್ಟ್ ಟೀಚರ್ಸ್ನ ಫಸ್ಟೇ ತಗೊಂಡಿದ್ದು ನಮಗೆ ಗೊತ್ತಿದೆ. ಯಾವಾಗಲೂ ಏನು ಮಾಡೋರು, ಈ ನವೆಂಬರ್ ತಿಂಗಳಲ್ಲೂ ತಗೊಳ್ಳೋರು. ಅಂದ್ರೆ ಕಂತ್ ಕಂತಲ್ಲಿ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಕೊಡೋದು. ಈ ಸತಿ ಹಂಗೆ ಮಾಡಲಿಲ್ಲ. ಮಕ್ಕಳಿಗೆ ಗುಣಾತ್ಮಕ ಕೊಡಬೇಕು. ಯಾಕೆಂದ್ರೆ ಸಿ ಪರ್ಮನೆಂಟ್ ಟೀಚರ್ಸ್ ತಗೋಬೇಕಂದ್ರೆ ಅದಕ್ಕೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಬಟ್ ಅಟ್ಲೀಸ್ಟ್ ನಮಗೆ ಒಂದು ಕೈಯಲ್ಲಿದೆ ಗೆಸ್ಟ್ ಟೀಚರ್ಸ್ನ. Though we were giving less, ಈಗ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಮಾಡಿದ್ವಿ. ಪಿ ಯು ಸಿ ಅವರಿಗೆ ಹನ್ನೆರಡು ಸಾವಿರದಿಂದ ಹದಿನಾಲ್ಕು ಸಾವಿರ ಮಾಡಿದ್ವಿ, ಕರೆಕ್ಟಾ? ಪಿ ಯು ಸಿ ಅವರಿಗೆ ಇಲ್ಲ ಅವರಿಗೂ ಅಷ್ಟೇ, ಹಾಂ, ಫೋರ್ಟೀನ್ ತೌಸಂಡ್. ಸೊ ಅದನ್ನು ಕೂಡ ಎರಡೆರಡು ಸಾವಿರ ಜಾಸ್ತಿ ಮಾಡಿದ್ವಿ. ಬಜೆಟ್ ಘೋಷಣೆ ಮಾಡಿರ್ತಕ್ಕಂಥ ತಮಗೆ ಗೊತ್ತಿದೆ. ಬಟ್ ಅದು ಬಹಳ ಕಮ್ಮಿನೇ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಅಟ್ಲೀಸ್ಟ್ ಗೆಸ್ಟ್ ಟೀಚರ್ಸ್ನ ಕೊಟ್ಟು ಮಕ್ಕಳಿಗೆ ಶಿಕ್ಷಣಕ್ಕೆ ತೊಂದರೆ ಆಗಿಲ್ಲ. ಆದ್ರೆ ಇದು ಆನ್ ಗೋಯಿಂಗ್ ಪ್ರೋಸೆಸ್. ಯಾಕಂದ್ರೆ ಒಂದ್ ಕಡೆಗೆ ರಿಟೈರ್ಡು ಆಗ್ತಾ ಇರ್ತಾರೆ. ನಾವು ಇನ್ನು ಮೇಲೆ ಅದನ್ನ ತಂದು ತಂದು ಇನ್ನೊಂದು ಎರಡು ಮೂರು ವರ್ಷಕ್ಕೆ ಇಲ್ಲ ಮೂರ್ ನಾಲ್ಕು ವರ್ಷಕ್ಕೆ I think we should make it zero. ಅವಾಗ ಒಳ್ಳೇದಾಗ್ತದೆ. ಬಟ್ ಕೆ ಪಿ ಎಸ್ ಸಿಗಂತೂ ಅದ್ಭುತವಾಗಿರ್ತಕ್ಕಂಥ ಒಂದು ಯುನೋ ಅಟ್ರಾಕ್ಷನು ಮತ್ತೆ ಆ, ಅದಕ್ಕೆ ಆ, ಸೇರ್ತಕ್ಕಂಥ, ಯಾಕಂದ್ರೆ ತುಂಬಾ ಒಳ್ಳೆ ಗವರ್ನಿಂಗ್ ಕೌನ್ಸಿಲ್ ಎಲ್ಲ ಮಾಡ್ಬಿಟ್ಟು ಬಹಳ ಒಳ್ಳೆ ರೀತಿಯಲ್ಲಿ ಅದನ್ನ ಚಂದವಾಗಿ ನಡೆಸ್ಬೇಕಂತ. ಯಾಕಂದ್ರೆ ಹದಿನಾಲ್ಕು ವರ್ಷ ಮಕ್ಕಳನ್ನ ಒಂದು ಅಡ್ರೆಸ್ಸಿಗೆ ಕಳಿಸ್ಬಿಟ್ರೆ ತಂದೆ ತಾಯಿಯವ್ರಿಗೆ ಆ ಟೆನ್ಷನೇ ಇರೋದಿಲ್ಲ. ಫ್ರೀ ಎಜುಕೇಶನ್ನ ಕೊಡ್ತಕ್ಕಂಥದ್ದು, ಒಳ್ಳೆ ಆ, ವ್ಯವಸ್ಥೆಯ ಊಟದ ವ್ಯವಸ್ಥೆ, ಮತ್ತೆ ಬುಕ್ಕು, ಈ ಸತಿ ನೋಟ್ ಬುಕ್ ಮೊನ್ನೆ ಮುಖ್ಯ ಉಪ.